ಸರಿ ಅವ ಬುಷ ಮಾಡಿ ಬರ್ತೀನಿ ಸರಿ ನಾನು. ಮಾಮ ಕೆಲ್ಸಕ್ಕೆ ಹೋಗ್ಯಾನ. ಹ್ಞೂ ಅಲ್ಲದ ನನ್ನ ಮಾಮ. ಹೌದು, ನಾ ಬುಷ ಮಾಡಿ ಬರ್ತೀನಿ ಸರಿ ಅವ್ವ. ಯಾಕ ನೀ ಮಾಡಿ ಬಂದಿಲ್ಲ ಬುಷ?
ನಾನು
ಮಾಡಿ ಇಲ್ಲ?
ನಾನು
ನೀನು ಬುಷ ಮಾಡಿಲ್ಲನ? ಎದಕ್ಕೆ?
ನಾನು
ಮಕ್ಕ ಮಕ್ಕ ತೊಕೊಂಬಂದೇನ? ಬುಷ ಮಾಡಿಲ್ಲನ? ನಾ ಮಾಡೋದು ಬೇಡನ? ಯಾಕ? ನೋಡಿ ಲಂಗಿ ಹೊಲಸಾಗೈತಿ. ಹೊಲಸಿಲ್ಲ? ಏ ಹೊಲಸಾಗೈತವ ನೋಡು, ಹೊಲಸಾಗೈತಿ ನೋಡು. ಹೌದಿಲ್ಲ? ಹೊಲಸಾಗೈತಿಲ್ಲ? ಮತ್ತೆ ಮಾಡಲೇಬೇಡ ಬುಷ. ಬುಷ ಮಾಡಲೇಬೇಡ. ನಾ ಬುಷ ಮಾಡ್ತೀನವ. ಹೊಸ ಅಂಗಿ ಉಟ್ಕೊಂಡನ ಬುಷ ಮಾಡಿ. ಅಬ್ಬೋ ಹೊಸ ಜೀನ್ಸ್. ಹ್ಞೂ ಸರ ಅಲ್ಲೇನ ಹಾಕ್ಯಾನದು? ತೆಗಿ ಬಿಚ್ಚು ಸರ, ಸರ ಬಿಚ್ಚು ಕೊಳಗೆ ಹಾಕಿ. ಹ್ಞೂ ಬಿಚ್ಚು. ಹ್ಞೂ ಕೊಳಗೆ ಹಾಕಿ. ಹ್ಞೂ ಹತ್ತಿದದು ಬಡಿತಾ ಓಡು. ಹ್ಞೂ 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 ಹಾಕಿ. ಹ್ಞೂ ವಾವ್. ಸರಿ ಬುಷ ಮಾಡೋಣ ನಡಿಯವ್ವ. ಮಾಡೋಣ ಬುಷ? ಏನು ಬುಷ? ಏನು ನೀನು ಎಲ್ಲಿ ಸರ ನಿಂದನ ಅದು? ಬಡಿತಾ ಓಡ ಹತ್ತಿ. ಹೊಸ ಅಂಗಿಗೆ ನನ್ನ ಬುಷ ಮಾಡಿ. ಹ್ಞೂ ನಡಿಯವ್ವ ನಡಿ. ಹತ್ತಿದದು ಅಲ್ಲೇ ಇಟ್ಬಿಡೋದು. ಎಲ್ಲಿತ್ತು ಅಲ್ಲಿ? ಯವ್ವ ಹೋಗದ್ಲವ. ಎದ್ದ ಹೋಗ ನಡಿ. ಅವ್ವ ಎಲ್ಲಿದ? ಎಲ್ಲಿದ? ಎಲ್ಲಿದಾಳ?